ತನು, ಆ ಮನೆ ಅಜ್ಜಿ ಮನೆ ಬಂದ್ ಬೋರ್ ಆತಿತ್ತ, ಎಲ್ಲಾರು ಹೋಪ.
ಹ್ಮ್. ಹ್ಮ್. ಎಲ್ಲಿಗೆ ಒಬ್ಬ?
ಹಾ ಹೋ, ಇಲ್ಲಿ ಹತ್ರದಲ್ಲಿ ಹಾಡಿ ಇತ್ತಂಬ್ರಪ್ಪ, ಹಾಡಿಯ ಕಾಡ ಅದ ಕಾಡ. ಹಾ ಅಲ್ಲಿ ಹಾ ಅಲ್ಲಿ ಹೋಪ ಒಂದು.
ಹಾಡಿ ಹಾಡಿ.
ಈಗ
ಏ ಬೇಡ ಮಾರ್ರೆ, ಅಜ್ಜಿ ಹೇಳೋದ್ ನಿಂಗೆ ಗೊತ್ತಿಲ್ಲನಾ?
ಎಂತ ಹೇಳಿರ?
ಅಜ್ಜಿ ಹೇಳಿರಲ್ಲಿ ಭೂತ ಎಲ್ಲ ಇರತ್ತಂದ್ರು.
ಮಣ್ಣಿಪ್ಪದಿಲ್ದ ಎಂತ ಇದು ಯಾವ ಜನರೇಷನ್ ಇದೆ ಈಗ? ಭೂತ ಎಲ್ಲ ಇರುತ್ತೆ, ಸುಮ್ಮನೆ ನೀನ.
ಆದ್ರೂ ಹ್ಮ್.
ಎಂತ ಆದ್ರೂ ಹೋಪನ ಹೋಪ ಬಾ. ಎಂತ ಆತಿಲ್ವಾ ಹಂಗೆಲ್ಲ ಎಣ್ಸ್ಕೊಂಡ್ರೆ ಮಾತ್ರ ಹಂಗ ಹಾಕುದ. ಎಂತ ಆತಿಲ್ವಾ ಈಗ ಎಲ್ಲ ಎಂತ ಅದೆಲ್ಲ ನಡುದಿಲ್ಲ.
ಎಂತ ನಂಗೆ ಹೆದ್ರಿಗೆ ಆತಿತ್ತು, ಹೋಗುದ್ ಬೇಡ ನೀವು ಎಂತ.
ಎಷ್ಟು ಒಳ್ಳೆ ಇತ್ತ ಇದಲ್ಲ ಪ್ಲೇಸ್,
ನಂಗಂತೂ ಹೆದ್ರಿಕೆ ಆತಿತ್ತು.
ಎಷ್ಟು ಒಳ್ಳೆ ಇತ್ತ.
ಅದು ಕೋಣ ಹೆಂಗಿತ್ತಂತೇಳಿ.
ವಾ ಒಳ್ಳೆ ಇತ್ತು.
ಏ ಭೂತ ಗೀತ ಬರುತ್ತೆ ಇಲ್ಲಿ.
ಭೂತ ಚಡ್ಡಿ ಬರುದಿಲ್ವಾ ಈ ಕಾಣ.
ಏ, ಮುರ್ದತ್ತು ಇಲ್ಲಿ ರಾತ್ರಿ ಭೂತ ಕೂತ್ಕೊಂಡು, ರಾತ್ರಿ ಭೂತ ಕೂತ್ಕೊಂಡಿರತ್ತಿಲ್ಲ.
ಎಂತ ಅದು ಮುರ್ದ ಹೋಗಿ ಮರ ಅದ ಭೂತ ಎಂತ ಎಷ್ಟು ಸಿಕಂಡ್ರು ಅಜ್ಜಿ ಕಣಿ ಭೂತ ಮಾರ ಕಾಣ ಹಿಂಗಿತ್ತು ನೋಡಿ.
ಏ ಮನೆಗೆ ಹೋಪ ಮಾರ್ಯ. ಏ ಪ್ಲೀಸ್ ರತ್ತು ಬಾ ಮಾರ್ಯ ಹೋಪ.
ಎಂತ ಹೋಗುದ ಇಪ್ಪತ್ನಾಲ್ಕು ಗಂಟೆ ನೀನ ಹೋಪ ಹೋಪ ಅಂದ್ಬಿಟ್ಟು.
ಏ ಹೆದ್ರಿಕೆ.
ಎಲ್ಕ ಎಷ್ಟು ಒಳ್ಳೆ ಇತ್ತ ಈ ಪ್ಲೇಸ್.
ಏ ಪ್ಲೀಸ್ ಹೋಪನ, ನಂಗೆ ಹೆದ್ರಿಕೆ ಆತಿತ್ತು.
ಏ ಎಂತದ ನಿಂದ ಎಷ್ಟೊತ್ತಿಗೂ
ನಾನ್ ನಾಳೆ ಏನು ಎಂತದ ಇದು
ಬಾರ ಸುಮ್ನೆ. ಇಷ್ಟು ಒಳ್ಳೆ ಪ್ಲೇಸ್ ನಾನ್ ಲೈಫ್ ಅಲ್ಲೇ ಕಾಣ್ಲಿಲ್ಲ ಗೊತ್ತುಂಟಾ?
ಸೌಂಡ್ ಬರ್ತಿತ್ತೆ ಬೇಡನ.
ಸೌಂಡ್ ಎಂತ ಹುಳ ಅದ, ಸಣ್ಣ ಸಣ್ಣ ಹುಳ ಹಕ್ಕಿ ಅದೆಲ್ಲ ಸೌಂಡ್ ಮಾಡುತ್ತಷ್ಟೇ. ಎಂತ ದೆವ್ವ ದೆವ್ವ ಏ
ದೆವ್ವ ನಂಬು ಮಾರ್ರೆ, ನಾ ಹೇಳುದಿಲ್ಲಿ ತುಂಬ ಸುಮಾರು ಭೂತ ಇತ್ತು.
ದೆವ್ವ
ಎಂತದ ನಂಬು ಮಾರ್ಯ.
ದೆವ್ವ ಮಗ, ನೀ ಯಾವ ಕಾಲದಾಗಿದ್ದೆ ಈಗ?
ಅಲ್ಲ, ಯಾವ ಕಾಲ ಆದ್ರೂ ದೆವ್ವಗಳಿಗೆ ಸಾವು ಅನ್ನೋದಿಲ್ಲ, ಸತ್ಯ.
ದೇವ್ರಿರೊತ್ತಿಗೆ ದೆವ್ವ ಅಲ್ಲ ಈಗ ಅಷ್ಟೇ ಹೋಯ್ತಲ್ಲ.
ನನ್ನ ಮಾತು ಎಲ್ಲಿ ಕೇಳತ್ತೆ? ತಕೊಂಡೋಯ್ತು ರೊತ್ತು ಬೇಡ ಮಾರ್ರೆ, ಹೋಗು ಬಾರ.
ಇದು ಎಂತ ಕಾಂಬ ಇರ, ಭೂತ ಎಲ್ಲ ಇರುದಿಲ್ಲ ಮಾರ್ರೆ. ಕಂಬ ಒಂಚೂರು ಕಣ್ಕ ಹೋಗ್ಬೇಡಿ ಬಾ
ಏ
ಬಾರ. ಎಂತದೋ ಉಂಟು ಮಾರ್ರೆ.
ಏ ಬೇಡ, ಏಯ್ ನಂಗೆ ಸುಮ್ಮನೆ ಹೆದರಿಕೆ ಆಗ್ತಿತ್ತು, ನಾ ಹೋತೆ.
ಎಂತ ಸುಮ್ನೆ ಬಾ.
ಏ ಹಾಗೆ ನಾ ಎಂತ ಯಪ್ಪ, ಇವನ್ ಸಾವಸನ ಬೇಡ, ಫಸ್ಟ್ ಮನೆ ಸೇರ್ಕೊಂಬ. ಸಾವಸಿ ಮನೆ ಸೇರ್ಕಂತೆ ಫಸ್ಟ್. ಎಲ್ಲರೂ ಬರ್ತಿತ್ತು ನನ್ನ ಕರ್ಮ. ಇಲ್ಲ ಯಾರಿಲ್ಲ.
ಈ ತನು ಎಲ್ಲೋದ ಮಾರ್ರೆ? ತನು ಸೇಫ್ ಆಗಿದ್ರೆ ಸಾಕು. ಎಂತ ಇತ್ ಸೌಂಡ್? ಹೋದ ಜಾಸ್ತಿ ಆತಿತ್ತು. ಏ ಭೂತ! ಏ ತನು ಹೇಳುದು ರಿಯಲ್ ಮಾರ್ರೆ, ಓಡು. ಆ! ಏ, ತನು ತನು, ಎಂತಾಯ್ತಾ? ಎಂತಾಯ್ತಾ ನಿಂಗೆ? ಏ ಎಂತ ಆಯ್ತಿದು? ಏ ಎಂತ ಮಾಡುದೀಗ? ಮನೇಲಿ ಎಂತ ಹೇಳುದು? ಏ ಭೂತಪ್ಪ, ಏ ಭೂತ, ಪ್ಲೀಸ್ ನಮ್ಮನ್ ಬಿಡು, ನಮ್ ಮನೆಗ್ ಹೋಗ್ಬೇಕು, ಮನೆಗೆಲ್ಲ ಕಾಯ್ತಿರ್ತ್ರು, ಪ್ಲೀಸ್ ಬಿಡು ನನ್ನನ್ನು ಮತ್ತೆ ನನ್ ತಮ್ಮ ತನು, ಪ್ಲೀಸ್ ಬದುಕ್ಸಿ ಪ್ಲೀಸ್ ಭೂತ ಪ್ಲೀಸ್.
ನಾನ್ ನಿಮ್ಮನ್ ಮನೆಗ್ ಬಿಟ್ಟೆ.
ಹೌದಾ? Thank you thank you.
ಆದ್ರೆ
ಆದ್ರೆ
ಜೀವಂತವಾಗಲ್ಲ,
ಮತ್ತೆ
ಹೆಣವಾಗಿ.
ಆ! ಆ, ಆ.